안녕하세요. 뉴스26 케이스 와이드아. BJP 출려나 푹싸. 출려. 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 우리에게도 RSP, BJP, 인도 무하스바, 우리 출려들. 이거 암베르트, 우리 출시도 이들베르트라는베르트라 ನಿಜವಾಗಿ ಸೋಲ್ಸಿರೋರು ಅವರೇ ಪತ್ರ ಬರೆದಿದ್ದಾರೆ ಜನವರಿ ಹದಿನೆಂಟು ಸಾವಿರದ ಒಂಬೈನೂರ ಅವರು ಒಂದು ಪತ್ರ ಬರೆದಿದ್ದಾರೆ ಆ ಪತ್ರದಲ್ಲಿ ಏನಂತ ಹೇಳಿದ್ದಾರೆ ಅಂತಂದ್ರೆ ಅವರ ಕೈ ಅಕ್ಷರದಿಂದ ಬರೆದಿರೋದು ಸ್ವತಃ ಅವರ ಕೈ ಅಕ್ಷರದಿಂದ ಬರೆದಿರ್ತಕ್ಕಂಥ ಲೆಟರ್ ಅದ್ರಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ ನನಗೆ ಡಾಂಗೆ ಮತ್ತು ಸಾಮರ್ಥ್ಯ ಸೋಲ್ಸಿದ್ರು ಡಾಂಗೆ ಮತ್ತು ಸಾವರ್ಕರ್ ಸೋಲಿಸಿದ್ರು ಅಂತ ಪತ್ರ ಬರೆದಿದ್ದಾರೆ ಇದ್ಮೇಲೂ ಕೂಡ ಕಾಂಗ್ರೆಸ್ ಸೋಲಿಸಿದ್ರು ಅವ್ರಿಗೆ ಅಂತ ಹೇಳ್ತಾರಲ್ಲ ರಾಜಕೀಯ ಸಂವಿಧಾನ ಬರೀಲಿಕ್ಕೆ ಅನುಮತಿ ಕೊಟ್ಟವ್ರು ಯಾರು ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಕ್ಕೆ ಅವಕಾಶ ಕೊಟ್ಟವ್ರು ಯಾರು ಕಾಂಗ್ರೆಸ್ ಪಾರ್ಟಿ ಹಾಗಿದ್ರೆ ಅಂಬೇಡ್ಕರ್ ಮನು ಸುಂಟಿ ತಪ್ಪಿಸಿರು ಹೇಳ್ತಾರೆ ಇವರು ಆರ್ ಎಸ್ ಎಸ್ ಪರ ಇದ್ದಿದ್ದಾರೆ పరిస్థితి సుతారు ఇల్ హే ముందు నేను హిందూ అని అది కైలి హిందూ సైలె బాబాసాబ్ అంబేద్కర్ హిందేది బండ్ బండ్రు నా ఘట గెట్ బిజెపి సుళ్ళ పక్ష ಆರ್ ಎಸ್ ಎಸ್ ಬಿಜೆಪಿ ಹಿಂದೂ ಮಹಾಸಭಾ ಬರೀ ಸುಳ್ಳು ಈಗ ಅಂಬೇಡ್ಕರ್ ಅಂಬೇಡ್ಕರ್ ಕಾಂಗ್ರೆಸ್ ಸೋಲ್ಸಿದ್ರು ಅಂತ ಹೇಳ್ತೀವಿ ಅಂಬೇಡ್ಕರ್ ಅನ್ನ ಕಾಂಗ್ರೆಸ್ ಸೋಲ್ಸಿದ್ರು ನಿಜವಾಗಿ ಸೋಲ್ಸಿರೋರು ಅವರೇ ಪುತ್ರ ಬಂದಿದ್ದಾರೆ ಜನವರಿ ಹದಿನೆಂಟು ಒಂಬೈನೂರ ಬರೆದಿದ್ದಾರೆ ಆ ಪತ್ರದಲ್ಲಿ ಏನಂತ ಹೇಳಿದ್ದಾರೆ ಅಂತಂದ್ರೆ ಅವರ ಕೈ ಅಕ್ಷರದಿಂದ ಬರೆದಿರೋದು ಸ್ವತಃ ಅವರ ಕೈ ಅಕ್ಷರದಿಂದ ಬರೆದಿರ್ತಕ್ಕಂಥ ಲೆಟರ್ ಅದರಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ ನನಗೆ ಡಾಂಗೆ ಮತ್ತು ಸಾಮರ್ಥ್ಯ ತೋರಿಸಿದ್ರು ಡಾಂಗೆ ಮತ್ತು ಸಾವರ್ಕರ್ ಸೋಲಿಸಿದ್ರು ಅಂತ ಪತ್ರ ಬರೆದಿದ್ದಾರೆ ಇದೂ ಕೂಡ ಕಾಂಗ್ರೆಸ್ ಸೋಲ್ಸಿದ್ರು ಅವ್ರಿಗೆ ಅಂತ ಹೇಳ್ತಾರೆ ಸಂವಿಧಾನ ಬರೀಲಿಕ್ಕೆ ಅನುಮತಿ ಕೊಟ್ಟವ್ರು ಯಾರು ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಕ್ಕೆ ಅವಕಾಶ ಕೊಟ್ಟವ್ರು ಯಾರು ಕಾಂಗ್ರೆಸ್ ಪಾರ್ಟಿ ಹಾಗಿದ್ರೆ ಅಂಬೇಡ್ಕರ್ ನು ಅಂತ ಸುತ್ತರು ಹೇಳ್ತಾರೆ ಇವರು ಆರ್ ಎಸ್ ಎಸ್ ತರ ಇದ್ದರೆ

ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ